ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಮಂಗಳವಾರ ದಿವಸ ದಿಲ್ಲಿಯಲ್ಲಿ ಅಮಿತ್ ಶಾ ಅವರನ್ನು ರಾಜ್ ಠಾಕ್ರೆ ಮತ್ತು ಅವರ ಪುತ್ರ ಅಮಿತ್ ಠಾಕ್ರೆ ಅವರು ಭೇಟಿಯಾಗಿರುವಂಥ ವಿಚಾರವನ್ನು ತಮಗೆ ತಿಳಿಸಿದ್ದೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಭೇಟಿಯಾದದ್ದು ಅವರಿಬ್ಬರು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೋತಾರೆ ಅನ್ನುವಂಥ ಲೆಕ್ಕಾಚಾರ ನಡೀತಾ ಇದೆ. ಅದೇ ಕಾರಣಕ್ಕೆ ಈಗ ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ಭುಗಿಲೆದ್ದಿದೆ. ಏನು ವಿಷಯ? ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಮಹಾರಾಷ್ಟ್ರದ ರಾಜಕಾರಣವನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೋ ಅವರಿಗೆ ಇದರ ಸೂಕ್ಷ್ಮತೆ ಅರಿವಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಮತ್ತು ತದನಂತರ ನಡೆದಂಥ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮೈತ್ರಿ ಮಾಡಿಕೊಂಡದ್ದು ಯಥಾ ಪ್ರಕಾರ ಸಾಂಪ್ರದಾಯಿಕವಾಗಿ ಭಾರತೀಯ ಜನತಾ ಪಕ್ಷದ ಜೊತೆ ಇದ್ದಂಥ ಬಾಳಾ ಠಾಕ್ರೆ ಅವರ, ಅವತ್ತಿನ ಬಾಳಾ ಠಾಕ್ರೆ ಅವರ ಶಿವಸೇನೆಯ ಜೊತೆಗೆ ಉದ್ಧವ್ ಠಾಕ್ರೆ ಅದರ ನಾಯಕರಾಗಿದ್ದಂಥದ್ದು. ಈಗ ಅದು ಏಕನಾಥ್ ಶಿಂದೆ ಅವರ ಬಣ ಆಗಿದೆ, ಅದು ಶಿವಸೇನೆ ಅನ್ನುವುದು. ಆ ಸಂದರ್ಭದಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿದ್ರು. ಯಾವ ಭಾರತೀಯ ಜನತಾ ಪಕ್ಷದಿಂದ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಆ ಸಂದರ್ಭದಲ್ಲಿ ದುರಾಸೆಯನ್ನು ತೋರಿಸಿದ್ದರಿಂದ ಉದ್ಧವ್ ಠಾಕ್ರೆ ಸರ್ಕಾರವನ್ನು ರಚಿಸಲಿಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಮಹಾವಿಕಾಸ್ ಅಘಾಡಿ ಸರ್ಕಾರ ಆಯಿತು, ಅದೀಗ ಇತಿಹಾಸ. ಕಾರ್ಯಕರ್ತರು ಹೇಳೋದೇನು ಅಂದರೆ, ಭಾರತೀಯ ಜನತಾ ಪಕ್ಷ ಮಹಾರಾಷ್ಟ್ರದಲ್ಲಿ ಯಾವ ಮಟ್ಟಿಗೆ ಬೇರು ಮಟ್ಟದಲ್ಲಿ ಸದೃಢವಾಗಿದೆ ಅಂದರೆ ಯಾವ ಪಕ್ಷದ ಮೈತ್ರಿಯೂ ಅದಕ್ಕೆ ಬೇಕಾಗಿಲ್ಲ. ಕೇವಲ ಮತ್ತು ಕೇವಲ ಹಿಂದುತ್ವ ಮತ್ತು ಅಭಿವೃದ್ಧಿಯ ಎರಡು ವಿಷಯಗಳನ್ನು ಇಟ್ಟುಕೊಂಡು ಚುನಾವಣೆಯಲ್ಲಿ ಸೆಣಸಿದರೆ ಸಾಕು, ನಮಗೆ ಎಷ್ಟು ಬೇಕೋ ಅಷ್ಟು ಸ್ಥಾನಗಳು ಲಭ್ಯ ಆಗ್ತವೆ. ಯಾವುದೋ ಉದ್ಧವ್ ಠಾಕ್ರೆನೋ, ಯಾವುದೋ ಬಾಳಾ ಠಾಕ್ರೆನೋ, ಯಾವುದೇ ಶಿವಸೇನೆನೋ, ಇದು ಎಲ್ಲದರ ಮೇಲೆ ನಾವು ನಿರ್ ನಿರ್ಭರಗೊಳ್ಳಬೇಕಾದಂಥ ಅಗತ್ಯತೆ ಇಲ್ಲ. ಅದ್ರ ಮಧ್ಯೆ ಭ್ರಷ್ಟಾತಿ ಭ್ರಷ್ಟ ಅಜಿತ್ ಪವಾರ್ ಅವ್ರನ್ನ ಬೇರೆ ಸೇರಿಸ್ಕೊಂಡಿರೋದ್ರಿಂದ, ಜೊತೆಗೆ ಛಗನ್ ಭುಜ್ಬಲ್ ಅವ್ರನ್ನ ಸೇರಿಸ್ಕೊಂಡಿರೋದ್ರಿಂದ ಪಕ್ಷದ ಅಸ್ಮಿತೆಗೆ ಭಾಳ ದೊಡ್ಡ ಮಟ್ಟದ ಕಳಂಕ ಆಗಿದೆ. ಹಾಗಿರುವಾಗ ಮತ್ತೆ ಈ ರಾಜ್ ಠಾಕ್ರೆಯನ್ನು ಯಾಕೆ ಸೇರಿಸ್ಕೋತಾ ಇದೆ ಬಾ ಈ ಭಾರತೀಯ ಜನತಾ ಪಕ್ಷ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಚರ್ಚೆ ಈಗ ಮಹಾರಾಷ್ಟ್ರದಲ್ಲಿ ಶುರುವಾಗಿದೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಮೊದಲನೇದಾಗಿ ಎರಡು ಸಾವಿರದ ಆರರಲ್ಲಿ ಶುರುವಾದಂಥ ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ಅಂತ, ಮನಸೇ ಮನಸೆ ಅಂತ ಹೇಳ್ತಾರೆ ಅಲ್ಲಿ. ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ಅಂತ ರಾಜ್ ಠಾಕ್ರೆ ಶುರು ಮಾಡಿದರು. ಅದು ಇಲ್ಲಿಯವರೆಗೂ ಶೈಶವಾವಸ್ಥೆಯಲ್ಲೇ ಇರುವಂಥದ್ದು. ಮಹಾರಾಷ್ಟ್ರದಲ್ಲಿ ಅದು ತನ್ನ ಅಸ್ಮಿತೆಯನ್ನು ಮೈಗೂಡಿಸಿಕೊಳ್ಳುವಲ್ಲಿ ಇಲ್ಲಿವರೆಗೂ ವಿಫಲರಾಗಿಬಿಟ್ಟಿದೆ. ಒಬ್ಬನೇ ಒಬ್ಬ ಎಮ್ ಎಲ್ ಎ ಆ ಪಕ್ಷಕ್ಕಿರುವುದು ಇವತ್ತು ಅಲ್ಲಿ ಮಹಾರಾಷ್ಟ್ರದಲ್ಲಿ. ಹಾಗಿರುವಂಥ ಸಂದರ್ಭದಲ್ಲಿ ಈ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಯಾವ ಲಾಭವನ್ನು ಗಳಿಸುತ್ತೆ ಭಾರತೀಯ ಜನತಾ ಪಕ್ಷ? ಈ ರಾಜ್ ಠಾಕ್ರೆ ಭವಿಷ್ಯ ಇತಿಹಾಸವನ್ನು ಒಂದು ನಿಮಿಷದಲ್ಲಿ ಹೇಳ್ಬಿಡ್ಬೇಕು, ಅದಾದಮೇಲೆ ಅದರ ಭವಿಷ್ಯ ಏನು ಅಂತ ಗೊತ್ತಾಗತ್ತೆ ನಿಮಗೆ. ಈ ರಾಜ್ ಠಾಕ್ರೆ ಯಾರು ಅಂದರೆ, ಉದ್ಧವ್ ಠಾಕ್ರೆ ಅವರ ಅಪ್ಪ ಬಾಳ್ ಠಾಕ್ರೆ ಏನಿದಾರಲ್ಲ, ಬಾಳ್ ಠಾಕ್ರೆ ಅವರ ಸೋದರ ಶ್ರೀಕಾಂತ್ ಠಾಕ್ರೆ ಅಂತೇಳಿ. ಶ್ರೀಕಾಂತ್ ಠಾಕ್ರೆ ತಮ್ಮ, ಬಾಳಾ ಠಾಕ್ರೆಗೆ ತಮ್ಮ.
ಬಾಳಾ ಠಾಕ್ರೆ ಅವರ ಹೆಂಡತಿಯ ತಂಗಿ ಏನಿದಾರಲ್ಲ, ಆ ಹೆಂಡತಿಯ ತಂಗಿಯನ್ನು ಇವರು ತಮ್ಮ ಕೊಟ್ಟು ಮದುವೆ ಮಾಡ್ತಾರೆ. ಅಂದರೆ ಬಾಳಾ ಠಾಕ್ರೆ ಮತ್ತು ಶ್ರೀಕಾಂತ್ ಠಾಕ್ರೆ ಅಣ್ಣ ತಮ್ಮ, ಮೀನಾ ಠಾಕ್ರೆ ಕುಂದಾ ಠಾಕ್ರೆ ಅಕ್ಕ ತಂಗಿ. ಮೀನಾ ಠಾಕ್ರೆ ಬಾಳಾ ಠಾಕ್ರೆ ಅವ್ರನ್ನ ಮದುವೆ ಆಗ್ತಾರೆ, ಕುಂದಾ ಠಾಕ್ರೆ ಶ್ರೀಕಾಂತ್ ಠಾಕ್ರೆ ಅವ್ರನ್ನ ಮದುವೆ ಆಗ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿಯನ್ನು ಮದುವೆ ಆಗ್ತಾರೆ. ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ಈಗ ದಾಯಾದಿಗಳಾಗ್ತಾರೆ ಅಲ್ಲಿಗೆ. ಯಾವ ಉದ್ಧವ್ ಠಾಕ್ರೆ ಶಿವಸೇನೆಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಅಲ್ಲಿ ಪಾರಮ್ಯವನ್ನು ಮೆರಿತಾ ಇದ್ದಂಥದ್ದು ಇದೇ ರಾಜ್ ಠಾಕ್ರೆ. ಸ್ಫುರದ್ರೂಪಿ ರಾಜ್ ಠಾಕ್ರೆ, ಮಾತಾಡೋ ಹಾಗೆ ಇಲ್ಲ. ಬಾಳಾ ಠಾಕ್ರೆಯನ್ನು ನೋಡಿದ ಹಾಗೆ ಅನಿಸ್ತಾ ಇದ್ದಂಥ ವ್ಯಕ್ತಿತ್ವ, ಬಾಳಾ ಠಾಕ್ರೆ ಅವರ ಪ್ರಖರತೆಯನ್ನು ಉಳಿಸ್ಕೊಂಡಂಥ ಮನುಷ್ಯ. ಹೀಗಾಗಿ ಬಾಳಾ ಠಾಕ್ರೆ ಅವರು ಶಿವಸೇನೆಯನ್ನು ರಾಜ್ ಠಾಕ್ರೆಗೆ ಬಿಟ್ಕೊಡ್ತಾರೆ, ಅವರೇ ಮುಂದಿನ ಉತ್ತರಾಧಿಕಾರಿ ಅಂತ ಎಲ್ಲ ಕಾರ್ಯಕರ್ತರು ಪರಿಭಾವಿಸಿದರು. ಆದರೆ ಮಾತೋಶ್ರೀಯಲ್ಲಿ ಆದಂಥ ತೀರ್ಮಾನವೇ ಬೇರೆ ಆಗಿತ್ತು. ಬಾಳಾ ಠಾಕ್ರೆ ಅವರು ಉದ್ಧವ ಠಾಕ್ರೆ ಅವರಿಗೆ ತಮ್ಮ ಉತ್ತರಾಧಿಕಾರಿಯನ್ನು ಮಾಡ್ತಾರೆ. ಆವಾಗ ಸಿಡಿದೆದ್ದಂಥ ಬಂಡಾಯ ಬಂದಂಥ ರಾಜ್ ಠಾಕ್ರೆ ಅವರು ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯನ್ನು ಮಾಡ್ತಾರೆ. ಹಾಗೆ ಮಾಡಿದ ಸಂದರ್ಭದಲ್ಲಿ ಇವರು ಬಾಳಾ ಠಾಕ್ರೆ ಎಷ್ಟೇ ಪ್ರಖರವಾಗಿ ಪರ್ಯಾಯವಾಗಿ ಇನ್ನೊಂದು ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ ಅಂತ ಮಹಾರಾಷ್ಟ್ರದಲ್ಲಿ ಪರಿಭಾವಿಸಲಾಗಿತ್ತು. ಆದರೆ ಹಾಗಾಗಲೇ ಇಲ್ಲ. ಆತ ರಾಜ್ ಠಾಕ್ರೆ ಸ್ವತಂತ್ರವಾದ ಮೇಲೆ ತಮ್ಮ ಪ್ರಖರತೆಯನ್ನು ಪ ಪ್ರತಿಪಡಿಸುವಲ್ಲಿ ವಿಫಲರಾಗಿಬಿಡ್ತಾರೆ. ಅಷ್ಟೇ ಅಲ್ಲ, ಅತ್ಯಂತ ಹೆಚ್ಚು ವಿವಾದಗಳನ್ನು ಮಾಡ್ಕೋತಾರೆ. ಮಹಾರಾಷ್ಟ್ರದಲ್ಲಿ ಉತ್ತರ ಭಾರತೀಯರು ಮತ್ತು ಬಿಹಾರಿಗಳು ಬರಬಾರ್ದು ಅನ್ನುವಂಥದ್ದು. ಉತ್ತರ ಭಾರತೀಯರು ಅಂದರೆ ಉತ್ತರ ಪ್ರದೇಶದವರು, ಉತ್ತರ ಭಾ ಉತ್ತರ ಪ್ರದೇಶ ಮತ್ತು ಬಿಹಾರದವರು ಇಲ್ಲಿ ಕೆಲಸ ಮಾಡಬಾರ್ದು, ಮಹಾರಾಷ್ಟ್ರ ಮಾನುಸ್ ಅನ್ನುವಂಥ ಒಂದು ಉದ್ಗಾರವನ್ನು ತೆಗಿತಾರೆ, ಜಯಘೋಷವನ್ನು ಶುರು ಮಾಡ್ತಾರೆ, ಒಂದು ಘೋಷವಾಕ್ಯವನ್ನು ಮಾಡ್ಕೋತಾರೆ. ಮಹಾರಾಷ್ಟ್ರಿ ಮಾನುಸ್ ಮಾತ್ರ ಕೆಲಸ ಮಾಡಬೇಕು, ಮಹಾರಾಷ್ಟ್ರದಲ್ಲಿ ಬೇರೆಯವರಿಗೆ ಕೆಲಸ ಸಿಗಬಾರ್ದು. ನೋಡಿ, ಭಾರತದಂಥ ಸಮಗ್ರತೆಯ ಕಲ್ಪನೆ ಇರುವಂಥ ರಾಷ್ಟ್ರದಲ್ಲಿ ಯಾರು ಎಲ್ಲಿ ಬೇಕು ಹೋದಕ್ಕೂ ತಮ್ಮ ಉಪಜೀವನವನ್ನು ಮಾಡಬಹುದು, ಉದರಾಭರಣ ಮಾಡಿಕೊಳ್ಳಬಹುದು, ವೃತ್ತಿಯನ್ನು ಹುಡ್ಕೊಂಡು ಹೋಗ್ಬೋದು ಅಂತ ಸ್ವಾತಂತ್ರ್ಯ ಪ್ರತಿಯೊಬ್ಬ ಪ್ರಜೆಗೂ ಇರುತ್ತೆ. ಆತ ಇದೇ ನೆಲೆಗಟ್ಟಿನಲ್ಲಿ ಇದೇ ಜಾಗದಲ್ಲಿ ಇರಬೇಕು, ಇದೇ ಊರಿನಲ್ಲೇ ಕೆಲಸ ಮಾಡಬೇಕು, ಊರು ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕೆ ವೀಸಾ ತೊಗೋಬೇಕು, ಆ ಥರ ಏನು ಇರೋದಿಲ್ಲ. ನಾವು ಸವಣೂರಿನಿಂದ ಮೈಸೂರು ಹೋಗ್ತೀವಿ, ಮೈಸೂರಿಂದ ಬೆಂಗಳೂರು ಹೋಗ್ತೀವಿ, ಬೆಂಗಳೂರವರು ಇನ್ನೆಲ್ಲೋ ಮುಂಬೈಗೆ ಹೋಗ್ತಾರೆ, ಮುಂಬೈಯವರು ಅಮೇರಿಕಾ ಹೋಗ್ತಾರೆ, ಮೈಸೂರವ್ರು ಹೋಗಿ ಯಾರು ಎಲ್ಲಿ ಬೇಕಾದರೂ ಓಡಾಡಲಿಕ್ಕೆ ಸ್ವಾತಂತ್ರ್ಯ ಇರುತ್ತೆ. ಬೇರೆ ದೇಶಕ್ಕೆ ಹೋಗುವಾಗ ಮಾತ್ರ ವೀಸಾ ಸಮಸ್ಯೆ ಇರುತ್ತೆ ಬಿಟ್ಟರೆ ನಮ್ಮ ದೇಶದಲ್ಲಿ ನಾವು ಬದುಕನ್ನು ಕಟ್ಕೊಳ್ಳಿಕ್ಕೆ ಯಾರೂ ಅಡ್ಡಿ ಬರಬಾರ್ದು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಸಂವಿಧಾನದ ವಿರುದ್ಧವಾದಂಥ ಧೋರಣೆಗೆ ರಾಜ್ ಠಾಕ್ರೆ ಕೈ ಹಾಕಿಬಿಡ್ತಾರೆ. ಕಂಡ ಕಂಡಲ್ಲಿ ಬಿಹಾರಿಗಳನ್ನ ಹೊಡಿಲಿಕ್ಕೆ ಶುರು ಮಾಡ್ತಾರೆ ಮಹಾರಾಷ್ಟ್ರ ಜ ಪುಂಡರು. ಕಂಡ ಕಂಡಲ್ಲಿ ಟ್ಯಾಕ್ಸಿ ಡ್ರೈವರ್ಗಳು, ಮುಂಬೈನಲ್ಲಿರೋ ಎಲ್ಲ ಟ್ಯಾಕ್ಸಿ ಡ್ರೈವರ್ಗಳು ಒಂದೋ ಬಿಹಾರಿಗಳಾಗಿರ್ತಾರೆ, ಇಲ್ಲ ಉತ್ತರ ಪ್ರದೇಶದವರಾಗಿರ್ತಾರೆ. ಕಂಡ ಕಂಡಲ್ಲಿ ಅವ್ರ ಮೇಲೆ ಥಳಿಸುವಂಥ ಕೆಲಸ ಮಾಡಲಾಗತ್ತೆ, ಅವ್ರ ಅಂಗಡಿಯನ್ನು ಲೂಟಿ ಮಾಡುವ ಕೆಲಸ ಮಾಡಲಾಗತ್ತೆ. ಅವರು ಗಾಬರಿಯಾಗಿ ಎಷ್ಟೋ ಜನ ಊರು ಬಿಟ್ಟು ವಾಪಸ್ ಬಿಹಾರಿಗೆ, ಉತ್ತರ ಪ್ರದೇಶಕ್ಕೆ ವಲಸೆ ಹೋಗ್ಬಿಡ್ತಾರೆ. ಮುಂಬೈನಲ್ಲಿದ್ದರೆ ನಮ್ಮ ಜೀವಕ್ಕೆ ಸಂಸ್ಕಾರ, ಅವ್ರ ಮನೆಗೆ ನುಗ್ಗಿ ಹೊಡೆಯುವ ಕೆಲಸ ಶುರು ಮಾಡ್ತಾರೆ. ಹೀಗೆ ಮಾಡುವುದರಿಂದ ರಾಜ್ ಠಾಕ್ರೆ ಸಂಪೂರ್ಣವಾಗಿ ಅತಿ ಕೆಟ್ಟ ಹೆಸರನ್ನು ಪಡೆದುಬಿಡ್ತಾರೆ. ಮುಂದೆ ಇವರ ಪ್ರಖರತೆ ಕಡಿಮೆ ಆಗತ್ತೆ, ಆದರೆ ಈ ಕಳಂಕ ಮಾತ್ರ ಅದರಿಂದ ಹೊರಗೆ ಬರಲಿಕ್ಕೆ ಇವರಿಗೆ ಸಾಧ್ಯ ಆಗೋದಿಲ್ಲ. ಹೀಗೆ ಯಾವುದು ರಾಷ್ಟ್ರಮಟ್ಟದ ಪಾರ್ಟಿ ಆಗಿದೆ ಭಾರತೀಯ ಜನತಾ ಪಕ್ಷ, ಅಂಥ ಪಕ್ಷ ಈ ರೀತಿ ಧೋರಣೆ ಇರುವಂಥ ಮನಸ್ಸೇ ಜೊತೆ ಯಾಕೆ ಮೈತ್ರಿಯನ್ನು ಮಾಡ್ಕೋತಾ ಇದೆ? ಯಾವಾಗಲೂ ಒಂದು ಮೈತ್ರಿ ಪಕ್ಷವನ್ನು ಜೊತೆಗೆ ತಗೊಳ್ಳುವಾಗ ವಿನ್ ವಿನ್ ಫಾರ್ಮುಲಾದಲ್ಲಿ ತಗೋತಾರೆ. ನಿಮ್ಮ ಶಕ್ತಿಯನ್ನು ನಮಗೆ ನೀವು ಕೊಡಿ, ನಮ್ಮ ಶಕ್ತಿಯನ್ನು ನೀವು ಬಳಸ್ಕೊಳ್ಳಿ, ಇಬ್ಬರು ಸೇರಿ ಬೆಳೆಯೋಣ ಅಂತ. ಭಾರತೀಯ ಜನತಾ ಪಕ್ಷದ ಶಕ್ತಿ ಇವತ್ತು ನರೇಂದ್ರ ಮೋದಿ ಮತ್ತು ಅವ್ರು ಮಾಡಿರೋ ಕೆಲಸಗಳು. ಮನಸ್ಸೆ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಮತ್ತು ರಾಜ್ ಠಾಕ್ರೆ ಅವರ ಶಕ್ತಿ ಏನು? ಶಕ್ತಿ ಏನು ಇಲ್ವೇ ಇಲ್ಲ, ಇದ್ದದ್ದೆಲ್ಲ ದುಶ್ಶಕ್ತಿನೇ ಇರೋದು, ದುಷ್ಟ ಶಕ್ತಿಗಳು ಇರೋದು ಇವ್ರದ್ದು. ಇಂಥವ್ರ ಜೊತೆ ಮೈತ್ರಿ ಮಾಡ್ಕೊಳ್ಬೇಕಾದ ಅಗತ್ಯತೆ ಇದೆಯಾ? ಹಾಗಂತ ಮಹಾರಾಷ್ಟ್ರದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇನ್ನಿಲ್ಲದ ಹಾಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಭಾಳ ಉದ್ವಿಗ್ನರ, ಈ ರೀತಿ ಆಗಿಬಿಟ್ರೆ ಮುಂದೆ ಭಾಳ ಕಷ್ಟ ಆಗುತ್ತೆ ನಮ್ಮ ಚುನಾವಣೆಯಲ್ಲಿ. ಎಷ್ಟು ಪಕ್ಷ ಪಕ್ಷಗಳ ಜೊತೆ ನಾವು ಮೈತ್ರಿಯನ್ನು ಮಾಡ್ಕೊಳ್ಳೋದು? ಒಂದು ಕಡೆ ಅಜಿತ್ ಪವಾರ್ ಅಂತೀರಿ, ಮತ್ತೊಂದು ಕಡೆ ಏಕ ಏಕನಾಥ್ ಶಿಂದೆ ಪಾರ್ಟಿ ಅಂತೀರಿ, ಈಗ ನೋಡಿದರೆ ರಾಜ್ ಠಾಕ್ರೆ ಅಂತೀರಿ. ಎಲ್ಲರನ್ನೂ ಗುಳಿ ಹಾಕ್ಕೊಂಡು ಏನು ಮಾಡ್ಬೇಕಂತ ಮಾಡಿದ್ರೆ ಮಿಸಳು ಬಾಜಿ ಆಗಿಬಿಡುತ್ತೆ ಅದು. ಈ ರೀತಿಯದು ಬೇಡ ಅಂತ ಹೈಕಮಾಂಡಿಗೆ ವಿಷಯವನ್ನು ಕಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ ಮತ್ತು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.